SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ಬೆಂಗಳೂರಿನ ರಸ್ತೆಯಲ್ಲಿ ಒಂದು ಗಲಾಟೆ ಆಗಿ ಆ ಗಲಾಟೆಯಲ್ಲಿ ವಾಯುಪಡೆ ಅಧಿಕಾರಿಯನ್ನ ಒಂದು ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಹೇಳಲಾಗಿತ್ತು. ಆ ದೃಶ್ಯವನ್ನ ನೋಡಿ ಯಾರು ಹಲ್ಲೆ ಮಾಡಿದ್ರಲ್ಲ ಅವರನ್ನು ಸಹ, ಆ ವ್ಯಕ್ತಿಯನ್ನು ಸಹ ಬಂಧಿಸಲಾಗಿತ್ತು. ಆದ್ರೆ ತಕ್ಷಣ ಆ ವಿಷಯ ಅದನ್ನ CCTV ಕ್ಯಾಮ್ರಾದಲ್ಲಿ ಚೆಕ್ ಮಾಡಿದಾಗ ಈ ವಾಯುಪಡೆ ಅಧಿಕಾರಿ ಬೋಸ್ ಅನ್ನೋರು ಸುಳ್ಳು ಹೇಳಿದ್ದಾರೆ ಅಂತ ಗೊತ್ತಾಯ್ತು. ಏನಂದ್ರೆ ಆ ದೃಶ್ಯದಲ್ಲಿ ಏನ್ ಕಂಡು ಬರುತ್ತೆ ಅಂದ್ರೆ ಈ ಬೋಸ್ ಅನ್ನುವ ವ್ಯಕ್ತಿ ಮತ್ತು ಇನ್ನೊಬ್ಬ ವ್ಯಕ್ತಿಯ ಜೊತೆ ಗಲಾಟೆ ಆದಾಗ ಬೋಸೆ ಮೊದ್ಲಿಗೆ ಅವ್ರ ಮೇಲೆ ಅಟ್ಯಾಕ್ ಮಾಡೋದು ಅಂತ ಹೇಳಿ ಆ CCTV ದೃಶ್ಯಾವಳಿಗಳು ತೋರಿಸಿದೆ. ಇಬ್ಬರು ದೈಹಿಕ ಘರ್ಷಣೆಯಲ್ಲಿ ಭಾಗಿಯಾಗಿದ್ದಾರೆ. ಮೊದ್ಲಿಗೆ ಹೊಡೆದಿದ್ದು ಬೋಸೆ. ಆ ಬೋಸ್ ಹೊಡೆದಿದ್ರ ನಂತರ ಆ ಹುಡುಗನು ಸಹ ಇಬ್ರು ಒಬ್ರಿಗೊಬ್ರು ಕೈ ಕೈ ಮಿಲಾಯಿಸಿದ್ದಾರೆ ಅನ್ನೋ ದೃಶ್ಯಗಳು ಈ ಮೊದ್ಲಿಗೆ. ಇದಕ್ಕೂ ಮುಂಚೆ ಬೋಸ್ ಒಂದು ವಿಡಿಯೋವನ್ನ ಹರಿಬಿಟ್ಟಿದ್ರು, ಏನು ಅವರು ಸಾಮಾಜಿಕ ಜಾಲತಾಣದಲ್ಲಿ. ಅದ್ರಲ್ಲಿ ಏನ್ ಹೇಳ್ಕೊಂಡಿದ್ರು ಅಂದ್ರೆ, ನನ್ನನ್ನ ಕನ್ನಡ ಯಾರೋ ಒಬ್ರು, ನಾನು ಈ ವಿಮಾನ ನಿಲ್ದಾಣಕ್ಕೆ ಹೋಗ್ತಾ ಇದ್ದೆ, ಆಗ ಯಾರೋ ಬೈಕಿನಿಂದ ಹಿಂದಿಂದ ಬಂದು ನನ್ ಕಾರನ್ನ ಅಡ್ಡ ಹಾಕಿ ಕಾರನ್ನ ಕಾಲಲ್ಲಿ ಒದ್ದು ಆ ಕಲ್ಲನ್ನ ಒಡೆದು ನನಗೆ ಕನ್ನಡ ಮಾತಾಡು ಅಂತ ಹೇಳಿ ನನ್ಗೆ ಅಟ್ಯಾಕ್ ಮಾಡಿದ್ರು ಅಂತ ಹೇಳಿ ನಾನು ಪೊಲೀಸರಿಗೆ ಇದ್ರ ಆ ಮುಖಕ್ಕೆ ನಂಗೆ ಹೊಡೆದಿದ್ದಾರೆ ಅಂತ ಹೇಳಿ ಮುಖ ರಕ್ತ ಸೋರೋ ತರ ಒಂದು ವಿಡಿಯೋವನ್ನ ಹಾಕೊಂಡಿದ್ರು. ಆದ್ರೆ ಅಂತ ಯಾವುದೇ ದೃಶ್ಯಾವಳಿಗಳು CCTVಯಲ್ಲಿ ದಾಖಲಾಗಿಲ್ಲ, ಅವ್ರಿಗೆ ಯಾವುದೇ ರಕ್ತ ಬಂದಿಲ್ಲ. ಅದೆಲ್ಲ ಒಳ್ಳೆ ಆರ್ಟಿಸ್ಟ್ ಅನ್ಸುತ್ತೆ ಈ ಬೋಸ್, ಒಳ್ಳೆ ಆಕ್ಟಿಂಗ್ ಮಾಡಿ ಆ ದೃಶ್ಯಗಳನ್ನ ಕ್ರಿಯೇಟ್ ಮಾಡಿ ಅದನ್ನ ಹಾಕಿದ್ದಾರೆ. ಆದ್ರೆ ಅದರ ನಂತರ ಆತನ ಪತ್ನಿ, ಆ ಪತ್ನಿ ಸಹ ಈ ಒಂದು ಗಲಾಟೆಗೆ ಕುಮ್ಮಕ್ಕು ಕೊಟ್ಟಿರುವಂತಹ ದೃಶ್ಯಗಳು ಆ CCTVಯಲ್ಲಿ ರೆಕಾರ್ಡ್ ಆಗಿದೆ. ಒಂದು ಚೂಪಾದ ಉಗುರುಗಳನ್ನ ತೆಗೆದುಕೊಂಡು ಹೋಗಿ ಆ ಯಾರು ಇವ್ರ ಜೊತೆ ಸಂಘರ್ಷ ಆಯ್ತಲ್ಲ ಆ ವ್ಯಕ್ತಿಯ ಮುಖಕ್ಕೆ ಚುಚ್ಚು ತಿವಿಯೋ ತರ ಹೋಗಿ ಒಂದು ಗಲಾಟೆಗೆ ಮತ್ತಷ್ಟು ಕುಮ್ಮಕ್ಕನ್ನ ಕೊಟ್ಟಿರೋದು. ಆಕೆ ಆ ರೀತಿ ನಡವಳಿಕೆ ನಡ್ಕೊಳ್ತಾ ಇದ್ದಾಗೆ ಈ ಬೋಸ್ ಮತ್ತಷ್ಟು ಇಂಪ್ರೆಸ್ ಆಗಿ ಅವನನ್ನ ಹೊಡಿಯಕ್ ಹೋಗೋದು. ಈ ಎಲ್ಲ ದೃಶ್ಯಗಳು ಟಿವಿಯಲ್ಲಿ, CCTVಯಲ್ಲಿ ರೆಕಾರ್ಡ್ ಆಗಿರೋದನ್ನ ನೋಡ್ಬೋದಾಗಿದೆ ಅಂತ ಹೇಳಿ ಈಗ ಗೊತ್ತಾಗ್ತಾ ಇದೆ. ಆದ್ರೆ ಪೊಲೀಸರು ಮಾತ್ರ ಬಂಧಿಸಿದ್ದು ಯಾರನ್ನ ಅಂದ್ರೆ ಈ ಬೋಸನ್ನ ಬಂಧಿಸೇ ಇಲ್ಲ. ಇನ್ನೊಂದ್ ವಿಡಿಯೋದಲ್ಲಿ ಏನ್ ಕಾಣುತ್ತೆ ಅಂದ್ರೆ, ಒಂದ್ ವಿಡಿಯೋದಲ್ಲಿ ಬೋಸ್ ಆ ವ್ಯಕ್ತಿಯನ್ನ ರಸ್ತೆಗೆ ತಳ್ಳಿ ಪದೇ ಪದೇ ಒದ್ದು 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 ಹೊಡಿತಿರೋದು. ಅದನ್ನ ನೋಡುಗರು ಅವರನ್ನ ತಡಿಯೋಕೆ, ಇಬ್ರನ್ನು ತಡಿಯೋಕೆ ಪ್ರಯತ್ನ ಮಾಡ್ತಾ ಇರ್ತಾರೆ ಆ ರಸ್ತೆಯಲ್ಲಿ ಇದ್ದಂತವ್ರು. ಇದಕ್ ಮುಂಚೆ ಅವರು ಅಪ್ಲೋಡ್ ಮಾಡಿದ್ರಲ್ಲಿ ವಿಮಾನ ನಿಲ್ದಾಣದ ಬಸ್ ಹಿಡಿಯೋಕ್ ಹೋದಾಗ ಇಲ್ಲಿ ನೋಡಿ ಎರಡ್ ತರ ಹೇಳ್ತಾರೆ. ಬೋಸ್ ಹೇಳೋದು ಆದಿತ್ಯ ಬೋಸ್ ಅಂತ, ವಿಮಾನ ನಿಲ್ದಾಣದ ಬಸ್ ಹಿಡಿಯೋಕ್ ಹೋಗ್ತಿದ್ದಾಗ ಸ್ಥಳೀಯ ನಿವಾಸಿ ತಮ್ಮ ಮೇಲೆ ತನ್ನ ಪತ್ನಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ಬೈಕ್ ಸವಾರನೊಬ್ಬ ತಮ್ಮ ಕಾರನ್ನ ನಿಲ್ಲಿಸಿ, ಒಂದ್ ಕಡೆ ಹೇಳ್ತಾರೆ ವಿಮಾನ ನಿಲ್ದಾಣದ ಬಸ್ ಹಿಡಿಯಕ್ ಹೋಗ್ತಾ ಇದೆ ಅಂತ ಹೇಳ್ತಾರೆ, ಮತ್ತೊಂದ್ ಕಡೆ ಹೇಳ್ತಾರೆ ತಮ್ಮ ಕಾರನ್ನ ನಿಲ್ಲಿಸಿ ಕನ್ನಡದಲ್ಲಿ ಮಾತನಾಡಕ್ಕೆ ಹೇಳಿದ್ರು, ಮತ್ತೆ ನಿಂದಿಸೋಕ್ ಶುರುವಾದ್ರು ಅಂತ ಹೇಳಿ. ಅಂದ್ರೆ ತಮ್ಮ ವಾಹನದ ಮೇಲೆ DRDO sticker ನ ಅಂಟಿಸಿರೋದನ್ನ ನೋಡಿ ಈ ಬೈಕ್ ಸವಾರರು ತಮ್ಮನ್ನ ನಿಲ್ಸಿದ್ರು ಅಂತ ಹೇಳಿ, ಆಗ ಪರಿಸ್ಥಿತಿ ವಿಕೋಪಕ್ಕೆ ಹೋಯ್ತು ಅಂತ ಹೇಳಿ. ಮತ್ತು ಬೋಸ್ ಹೊರಗ್ ಬಂದಾಗ ಈ ಬೈಕ್ ಸವಾರರು, ಅಲ್ಲಿ ಬೈಕ್ ಅಲ್ಲಿ ಸವಾರರು ಅಂತ ಹೇಳ್ತಿದ್ದಾರೆ, ಅಲ್ಲಿ ಕಾಣಿಸೋದು CCTVಯಲ್ಲಿ ಒಬ್ಬನೇ ವ್ಯಕ್ತಿ, ಆ ಒಬ್ಬ ವ್ಯಕ್ತಿ ಜೊತೆ ಇವ್ರಿಗೆ ಗಲಾಟೆ ಆಗೋದು. ಆದ್ರೆ ಇಲ್ಲಿ ಸವಾರರು ಅಂತ ಹೇಳಿ ಎಕ್ಸ್ಟ್ರಾ ಹೇಳ್ತಿದ್ದಾರೆ. ಅವರು ನನ್ನ ಬೈಕ್ ಸವಾರರು ಕೀಲಿಯಿಂದ ನನ್ನ ಹಣೆಗೆ ಹೊಡೆದ್ರು, ಆಗ ನಂಗೆ ರಕ್ತಸ್ರಾವ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಅಂತದ್ದು ಯಾವುದು ದಾಖಲಾಗಿಲ್ಲ. ಇದಕ್ಕೆ ನಮ್ಮನ್ನ DRDO sticker ನೋಡಿ ಇವರು ಕನ್ನಡದಲ್ಲಿ ಮಾತನಾಡ್ಬೇಕು ಅಂತ ಹೇಳಿ ನಮ್ಗೆ ಈ ರೀತಿ ಟಾರ್ಚರ್ ಕೊಟ್ಟಿದ್ದಾರೆ. ನಾನು ಕಲ್ಕತ್ತಾಗ ಹೋಗ್ಬೇಕಾಗಿದ್ರಿಂದ ಇದ್ದೂರ್ ದಾಖಲಿಸಿಲ್ಲ. ಆದ್ರೆ ಮಧುಮಿತಾ, ಆತನ ಪತ್ನಿ ಮಧುಮಿತಾ ಬೈಯಪ್ಪನ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ದಾಖಲೆ ಮಾಡಿದ್ದಾರೆ. ಆರೋಪಿಯನ್ನ ನಂತರ ಬಂಧಿಸು ಸಹ ಮಾಡಿದ್ದಾರೆ, ಬಂಧಿಸಿದ್ದಾರೆ ಪೊಲೀಸವರು. ಮಧುಮಿತಾ ತಮ್ಮ ದೂರಿನಲ್ಲಿ ಏನ್ ಹೇಳಿದಾರೆ ಅಂದ್ರೆ, ಬೈಕ್ ವೇಗವಾಗಿ ಚಾಲನೆ ಮಾಡ್ತಿದ್ದ ಅಂತ ಹೇಳಿ ಆರೋಪ ಮಾಡಿರೋದ್ರ ಜೊತೆಗೆ ಕಾಲಿನಿಂದ ಮತ್ತು ಕಲ್ಲಿನಿಂದ ತಮ್ಮ ಕಾರಿಗೆ ಹೊಡೆದಿದ್ದಾರೆ. ನೀವು DRDOದವರು ನನಗೆ ಸ್ಟಿಕ್ಕರ್ ಕಾಣ್ತಿದೆ, ಕನ್ನಡ ನಾಡು ಇದು, ಕನ್ನಡ ಮಾತಾಡ್ಬೇಕು ಅಂತ ಹೇಳಿದ್ರು ಅಂತ ಹೇಳಿ. ಅಂದ್ರೆ ಈ ನಾರ್ತ್ ಇಂಡಿಯನ್ಸ್ ಅಂದ್ರೆ ಕಿರಿಕ್ ಜನಗಳು ಇವ್ರು, ಯಾರ ಜೊತೆನೂ ಸೌಮ್ಯವಾಗಿ ವರ್ತಿಸೋದೇ ಇಲ್ಲ. ಇವ್ರಿಗೆ ಎಲ್ಲನೂ ಅವ್ರ ಬಾಸ್ಗಿರಿಲಿ, ಇದು ನಮ್ಮ ನಾಡಾದ್ರೂ ಅವ್ರಿಗೆ ಅವ್ರ ಬಾಸ್ಗಿರಿಲಿ ನಾವಿರ್ಬೇಕು ಅನ್ನೋ ಎಲ್ಲ ವಿಚಾರಗಳನ್ನ ನಾವು ಡೈಲಿ ನೋಡ್ತಾ ಇರ್ತೀವಿ. ನಾವು ಎಲ್ಲ ಹೊರಗಡೆ ಓಡಾಡ್ತಾ ಇದ್ರೆ ಈ ನಾರ್ತ್ ಇಂಡಿಯಾ ಅವ್ರದ್ದು ಒಂದು ಸ್ಥಳೀಯರ ಜೊತೆ ಹೊಂದಿಕೊಂಡು ಬದುಕುವಂತಹ ಮನಸ್ಥಿತಿನೇ ಅವ್ರಿಗಿಲ್ಲ. ಅವ್ರಿಗೇನಿದ್ರು ಅವರೇ ಬಾಸ್ಗಳು, ನಾವು ನಾವು ಇನ್ನೊಂದ್ ಯಾವ್ದೋ ರಾಜ್ಯದಲ್ಲಿ ಬಂದು ಸೇರ್ಕೊಂಡಿದೀವಿ ಅನ್ನೋ ತರ ನಮಗೆ ಆ ರೀತಿ ಒಂದು ಬೆದರಿಕೆಯನ್ನ ಹಾಕ್ತಿದ್ದಾರೆ. ಇನ್ನು ಇಲ್ಲಿ ಕನ್ನಡಿಗರನ್ನ ಒಡೆದು ಬಡ್ದು ಮಾಡಿದ್ರು. ಇಲ್ಲಿನ ಪೊಲೀಸರು ಈಗ ಬೋಸನ್ನು ಸಹ ಬಂಧಿಸ್ಬೇಕಾಗಿತ್ತು, ಆದಿತ್ಯ ಬೋಸನ್ನ ಬಂಧಿಸ್ಬೇಕಾಗಿತ್ತು, ಅವರು ಸಹ ಹೊಡೆದಿದ್ದಾರೆ. ಆದ್ರೆ ಕನ್ನಡಿಗರಿಗೆ ಕನ್ನಡಿಗ ಪೊಲೀಸರಿಂದಾನೇ ರಕ್ಷಣೆ ಇಲ್ಲ ಅಂತ ಹೇಳಿ ಇಲ್ಲಿ ಗೊತ್ತಾಗ್ತಾ ಇದೆ CCTVಗಳನ್ನ ನೋಡಿದಾಗ.
ಬೆಳಗ್ಗೆ 6 ಗಂಟೆಗೆ ಈ ಇನ್ಸಿಡೆಂಟ್ ನಡೆದಿರೋದು. ಆದ್ರೆ ಇನ್ಸಿಡೆಂಟ್ ನಡೆದ ಮೇಲೆ ಯಾರ ವ್ಯಕ್ತಿ ಬೋಸ್ ಜೊತೆ ಗಲಾಟೆ ಆಗಿತ್ತಲ್ಲ ಆ ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಆದ್ರೆ ಇದುವರೆಗೂ ಬಂಧಿಸಿಲ್ಲ. ಪೊಲೀಸವರು ಏನು ಹೇಳಿದ್ದಾರೆ, ಈ ವಾಗ್ವಾದದಲ್ಲಿ 2 CCTVಯನ್ನ ಪರಿಶೀಲಿಸಿದೀವಿ, ಬಟ್ ಘಟನೆಯನ್ನ ನೋಡಿದಾಗ ಇಬ್ರು ಸಹ ಇದನ್ನ ತಪ್ಪಿಸಬಹುದಿತ್ತು. ಇದು ರೋಡ್ ರೇಜ್ ಅಂತಾರಲ್ಲ, ನಾನ್ ಹೆಚ್ಚ ನೀನ್ ಹೆಚ್ಚ ಅನ್ನೋ ತರ ಆಗಿರಬಹುದು. ಈ ಕೋಪದ ಸ್ಪಷ್ಟ ಪ್ರಕರಣ ಆಗಿದೆ, ನಾವು ದೂರು ದಾಖಲಿಸಿದ್ದೀವಿ ಮತ್ತು ಬೈಕರನ್ನ ಬಂಧಿಸಿದ್ದೀವಿ ಅಂತ ಹೇಳಿ ಪೂರ್ವ DCP Devaraj, mister Devaraj ಅವರೇ, ನೀವು ಬೈಕರ್ನ ಬಂಧಿಸಿದ್ರಿ, ಅವನೇನೋ ಬೈಕಲ್ಲಿ ಬಂದ ಅಸಹಾಯಕ, ಬೈಕಲ್ಲಿ ಬಂದ ಒಂದು ಸ್ಟ್ಯಾಂಡರ್ಡ್ ಕಮ್ಮಿ, ಆ ಕಾರಲ್ಲಿ ಹೋದವ್ರದ್ದು ಸ್ಟ್ಯಾಂಡರ್ಡ್ ಜಾಸ್ತಿ ಅಂತ ನಿಮ್ ಲೆಕ್ಕಾಚಾರ ಇರ್ಬೋದು. ಈ ರೀತಿ ಕನ್ನಡ ಮಾತನಾಡಿ ಅಂತ ಆ ವ್ಯಕ್ತಿ ಎಲ್ಲೂ ಹೇಳೇ ಇಲ್ಲ. ಇಲ್ಲಿ ಭಾಷೆಯ ವಿಚಾರವನ್ನ ತೆಗೆದು ಕಿರಿಕ್ ಮಾಡ್ತಾರೆ ಈ ನಾರ್ತ್ ಇಂಡಿಯಾದಿಂದ ಬಂದವರು. ಏನು ಅವ್ರು ಯಾವುದೇ ವೈಯಕ್ತಿಕ ಗಲಾಟೆ ಆದ್ರೂ ಸಹ ಮಾಡೋದೇ ವೈಯಕ್ತಿಕ ಗಲಾಟೆ, ಯಾವ್ದು ದೇಶ ಉದ್ಧಾರ ಆಗೋ ವಿಚಾರ ಅಲ್ಲ, ರಾಜ್ಯ ಉದ್ಧಾರ ಆಗುವಂತ ವಿಚಾರ ಅಲ್ಲ. ಇವ್ರು ಮಾಡೋದೇ ವೈಯಕ್ತಿಕ ಗಲಾಟೆ. ಕನ್ನಡದವ್ರನ್ನ ಅಥವಾ ದಕ್ಷಿಣ ಭಾರತೀಯರನ್ನ ಕಂಡ್ರೆ ಇವ್ರಿಗೆ ನಖಶಿಖ ಅಂತ ಉರಿಯುತ್ತೆ ಅಂತ ಕಾಣ್ತದೆ. ಅದಕ್ಕೆ ಯಾವಾಗ್ಲೂ ಇಲ್ಲಿದ್ರೆ ಇಲ್ಲಿ ಕನ್ನಡ ಕನ್ನಡ ಮಾತಾಡಿದ್ರು ಅಂತ ಹೇಳ್ಬಿಡ್ತಾರೆ, ಏನೇ ತಪ್ಪು ಮಾಡಿದ್ರು. ಇವರು ಎಲ್ಲ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ರೈಮ್ ಮಾಡ್ತಾ ಇರೋದೇ ಇತ್ತೀಚೆಗೆ ಉತ್ತರದಿಂದ ಬಂದಂತ, ಉತ್ತರ ಭಾರತದಿಂದ ಬಂದಂತವ್ರು. ಇವರು ಉತ್ತರ ಭಾರತದಿಂದ ಬಂದು ಜೀವನ ಕಟ್ಕೋತಾರೆ ಅಂದ್ರೆ ಸಂತೋಷ, ಆದ್ರೆ ಇಲ್ಲಿನ ಜನರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರನು ಹೇಳಿದೆ ಉತ್ತರದಿಂದ ಬಂದವರಿಂದ ಜಾಸ್ತಿ ಕ್ರೈಮ್ ಆಗ್ತಾ ಇದೆ, ಅದನ್ನ ಸರ್ಕಾರ ಒಪ್ಕೊಂಡಿದೆ. ವಲಸೆ ನೀತಿ ಮಾಡ್ಬೇಕು ಸರ್ಕಾರ ಇಂಥವ್ರಿಗೋಸ್ಕರ. ನೀವು ಬಾಲ ಬಿಚ್ಚಬಾರ್ದು, ಬರೀ ನೀಟಾಗಿ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಅವ್ರನ್ನ ಬಂಧಿಸೋಕೆ ಸರ್ಕಾರ ಹೇಳ್ಬೇಕಾ ಈ DGPಗೆ, ದೇವರಾಜ್ ಅವ್ರಿಗೆ? ಯಾಕೆ ಇಬ್ರದ್ದು ತಪ್ಪಾಗಿದ್ದಿಲ್ಲ, ಇಬ್ರನ್ನು ಕರೆದು ಕೂಡಿಸ್ಬೇಕಾಗಿತ್ತು. ಒಬ್ರದ್ ಮಾತ್ರ ತಪ್ಪಾಗಿದ್ಯಾ? ದೇವರಾಜ್ ಅವ್ರಿಗೆ ಏನಂತ ಭಯ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವ್ರು ಮತ್ತೆ ಬರೀ ಅವ್ರಿಬ್ರು ವೈಯಕ್ತಿಕ ಗಲಾಟೆ ಆಗಿದೆ ಉಳ್ದಿಲ್ಲ, ಒಂದು ರಾಜ್ಯಕ್ಕೆ, ರಾಜ್ಯದ ಒಂದು ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕದ ಜನ ಅಂದ್ರೆ ಹಿಂಗೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿ ಬ್ರ್ಯಾಂಡಿಂಗ್ ಮಾಡಕ್ ಹೊರಟಿದ್ದಾರೆ ಇವರು. ಯಾರು ಇವ್ರಿಗೆ ಬ್ರ್ಯಾಂಡಿಂಗ್ ಮಾಡಕ್ಕೆ ಕೆಲವು ಜನನ ಚೂ ಬಿಟ್ಟಿದಾರ ಉತ್ತರ ಭಾರತದಿಂದ ನಮ್ಮ ರಾಜ್ಯದ ಮೇಲೆ? ಕೆಲವು ವಿಷಯದಲ್ಲಿ ಬ್ರ್ಯಾಂಡಿಂಗ್ ಮಾಡ್ತಾನೆ ಇರ್ತಾರೆ ಮೋದಿ ಅವರು. ಆ ರೀತಿ ಇವರು ಯಾರನ್ನಾದ್ರೂ ಬ್ರ್ಯಾಂಡಿಂಗ್ ಮಾಡಕ್ ಬಿಟ್ಟಿದಾರ? ಭಾಷೆ ಬಗ್ಗೆ ಸುಳ್ಳು ಹೇಳಿದಾರೆ ಇವರೆಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರ ಕ್ಷಮೆ ಯಾಚಿಸ್ಬೇಕು. ಈ ಬೋಸ್ ಮತ್ತು ಆತನ ಪತ್ನಿ ಮಧುಮಿತಾ ಸುಳ್ಳು ಹೇಳಿದಕ್ಕೆ, ಕನ್ನಡ ಭಾಷೆ ಮೇಲೆ ಸುಳ್ಳು ಹೇಳಿದಕ್ಕೆ ಕನ್ನಡ ಜನರ ಹತ್ರ ಕ್ಷಮೆ ಯಾಚಿಸ್ಬೇಕು. ಅಲ್ಲಿವರೆಗೂ ಇವ್ರನ್ನ ಕ್ಷಮೆ ಯಾಚಿಸುವಂತೆ ಕನ್ನಡಿಗರು ಒತ್ತಾಯಿಸ್ತಾನೆ ಇರ್ಬೇಕು. ಇನ್ನು ದೇವರಾಜ್ ಅವರು ಸಹ ಮಧುಮಿತಾ ಇನ್ಸ್ಪಿರೇಷನ್ ಕೊಟ್ರು ಅವರಿಗೆ ಮತ್ತಷ್ಟು ಹೊಡಿಯೋಕೆ. ಆಕೆ ಮೇಲೂ ಸಹ ಒಂದು ಪ್ರಚೋದನೆ ಮೇಲೆ ಆಕ್ಷನ್ ತಗೋಬೇಕಾಗಿತ್ತು. ಆದ್ರೆ ಯಾಕೆ ತೆಗೆದುಕೊಂಡಿಲ್ಲ? ಅವರು ಆಫೀಸರ್ ಅನ್ನೋ ಕಾರಣಕ್ಕೆ DRDO ಅದು ದೇಶಕ್ಕೆ ಸಂಬಂಧಿಸಿದ್ದು, ಇವ್ರದ್ದೇನು ಪರ್ಸನಲ್ ಅಲ್ವಲ್ಲ. ಪರ್ಸನಲ್ ಇವ್ರೇನು ಇಲ್ಲಿ ಹೇಗಿರ್ತಾರೋ ಉಳಿದವ್ರು ಹಾಗೆ ಇರ್ಬೇಕು. ಇದೇ ನಮ್ಮ ಸ್ಥಳೀಯ ಭಾಷೆ ಮಾತನಾಡಿ ಅಂತ ನಮ್ಮನ್ನ ನಾವು ಮಾತಾಡಿಸಿದಾಗ ನಾವು ಅವ್ರ ಭಾಷೆಗೆ ಯಾಕೆ ಹೋಗ್ಬೇಕು, ನಮ್ಮ ಭಾಷೆಯಲ್ಲಿ ಮಾತಾಡ್ಸಿ ಅಂತ ಹೇಳ್ತಾರೆ. ತಪ್ಪೇನಿಲ್ಲವಲ್ಲ. ಈ ಮಾತನ್ನ ಇಡೀ ದಕ್ಷಿಣ ಭಾರತದಲ್ಲಿ ಹೇಳ್ತಾ ಇದ್ದಾರೆ ಇವತ್ತು. ಯಾಕೆ ಕನ್ನಡಿಗರ ಮೇಲೆ ಏನಕ್ಕೆ ಆ ರೀತಿ ಈ ಉತ್ತರದಿಂದ ಬಂದವರಂತ ಒಂದು ದ್ವೇಷದ ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ? ಇವ್ರಿಗೆ ಕರ್ನಾಟಕದಲ್ಲಿ ಆಗ್ಬರಲ್ಲ ಅಂದ್ರೆ ಬರ್ಬೇಡಿ, ಯಾರು ಅಳ್ತಾ ಇಲ್ಲ ನೀವು ಬಂದಿಲ್ಲ ಅಂತ, ನೀವು ಬರ್ಲಿಲ್ಲ ಅಂತ ಯಾರು ಅಳಲ್ಲ. ಇದ್ದ ಹೆಂಗೋ ನಡ್ಕೊಂಡು ಹೋಗುತ್ತೆ ನಮ್ ರಾಜ್ಯ. ನೀವು ಬಂದ ಮೇಲೆ ಏನು ಸೃಷ್ಟಿ ಆಗ್ಲಿಲ್ಲ ಅಲ್ಲ ಕರ್ನಾಟಕ. ಯಾಕೆ ದೇವರಾಜ್ ಅವ್ರನ್ನ ಒತ್ತಾಯಿಸ್ತಾ ಇದ್ದಾರೆ ಕನ್ನಡಿಗರು ಎಲ್ಲರೂ. ಇವಾಗ ಇನ್ನೊಬ್ಬ ವ್ಯಕ್ತಿಯನ್ನು ಸಹ ನೀವು ಆ ಬೋಸನ್ನು ಸಹ ಅರೆಸ್ಟ್ ಮಾಡಿ ಬಂಧಿಸಿ, ಆ ಮಧುಮಿತಾನ ಕರ್ಸಿ, ಆ ಮಧುಮಿತಾ ಯಾಕೆ ಆ ರೀತಿ ಪ್ರವೋಕ್ ಮಾಡ್ಸಿದ್ರು ಅಂತ ಕೇಳಿ. ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ಕನ್ನಡಿಗರು ಅಂದ್ರೆ ಈಸಿ. ಇಲ್ಲಿ ಕನ್ನಡಿಗರು ಅಂದ್ರೆ ಇಲ್ಲಿ ಕನ್ನಡ ಮನೇಲಿ ಕನ್ನಡನೇ ಮಾತಾಡ್ತಾರೆ ಅಂತ ಅಲ್ಲ, ಇಲ್ಲಿ ತೆಲುಗು ಮಾತಾಡೋರು ಇದಾರೆ, ಬಹಳ ದಿವಸದಿಂದ ಇದಾರೆ, ಅವರೆಲ್ಲ ಕನ್ನಡ ಮಾತಾಡ್ತಾರೆ, ಕನ್ನಡಿಗರ ತರಾನೇ ಇರ್ತಾರೆ. ತಮಿಳ್ ಮಾತಾಡೋರು ಇದ್ದಾರೆ, ಇವತ್ತು ಅವರೆಲ್ಲ ಕನ್ನಡದವ್ರಾಗಿದ್ದಾರೆ. ಆದ್ರೆ ಇನ್ನೂ ಒಂದು ಶತಮಾನ ಅಲ್ಲ, ಒಂದು 100 ವರ್ಷ ಹೋದ್ರುನು ಸಹ ಈ ಉತ್ತರದಿಂದ ಬಂದಿರುವಂತ ಉತ್ತರ ಭಾರತೀಯರು ಕನ್ನಡ ರಿಸೀವ್ ಮಾಡಕ್ ರೆಡಿ ಇಲ್ಲ. ಅದ್ರ ಬದಲಿಗೆ ಬೆಂಗಳೂರನ್ನ ಕಿತ್ತಾಕ್ ಕೊಡ್ಬೇಕು ಅಂತ ಒಂದು ಯೋಚನೆ ಅವರಲ್ಲಿದೆ. ಅದಕ್ಕೆ ನಮ್ಮ ಅಧಿಕಾರಿಗಳು ಕುಮ್ಮಕ್ ಕೊಡ್ತಾರೆ. ಇನ್ನೊಂದ್ 100 ವರ್ಷ 100 ವರ್ಷ ಕಳೆದ್ರು ಸಹ ಇವರು ಬದಲಾವಣೆ ಆಗಲ್ಲ ಅಂದ್ರೆ ನಮ್ಮ ರಾಜ್ಯನ, ನಮ್ಮ ರಾಜಧಾನಿಯನ್ನ ಉಳಿಸ್ಕೊಳ್ಳೋ ಹೊಣೆಗಾರಿಕೆ ಈ ಸರ್ಕಾರದ ಮೇಲಿದೆ, ಈ ಜನರ ಮೇಲಿದೆ. ಆದ್ರಿಂದ ಜನ ಅವರನ್ನ ಸಾರಿ ಕೇಳ್ಬೇಕು. ಮೊನ್ನೆ ಒಬ್ಬ ವ್ಯಕ್ತಿ ಅದೇ ತರ ಕನ್ನಡ ಯಾಕೆ ಮಾತಾಡ್ಬೇಕು, ಹಿಂದಿ ಮಾತಾಡು ಬೆಂಗಳೂರಲ್ಲಿ ಬದುಕ್ಬೇಕು ಅಂದ್ರೆ, ಯಾಕೆ ನಾವು ಹುಟ್ಟಿರೋದೇ ಕನ್ನಡ ನಾಡಿನಲ್ಲಿ, ಬೆಂಗಳೂರು ಕರ್ನಾಟಕದ ಒಂದು ಭಾಗ ಅಂತ ಹೇಳಿ ನಾವು ಇದುವರೆಗೂ ತಿಳಿದುಕೊಂಡಿದೀವಿ. ಆದ್ರೆ ಯಾವಾಗ ಮೋದಿಯವರು ಅಧಿಕಾರಕ್ಕೆ ಬಂದ್ರಲ್ಲ, ಇವ್ರಿಗೆಲ್ಲ ಕೊಂಬು ಬಂದ್ಬಿಟ್ಟಿದೆ ಉತ್ತರ ಭಾರತೀಯರಿಗೆ. ಇದು ಬೆಂಗಳೂರು ನಾವು ನಿಮ್ದಲ್ಲ ನಮ್ದು ಅಂತ ಹೇಳ್ತಾರೆ. ಎಲ್ಲರಿಗೂ ಅವ್ರವ್ರ ಊರ್ ಮೇಲೆ ಅಭಿಮಾನ ಇರುತ್ತೆ. ನಿಮ್ಮೂರು ಯಾವ್ದೇ ಆಗ್ಲಿ, ಯಾವ್ದೋ ಊರಾಗ್ಲಿ, ಕೇರೆ ಆಗ್ಲಿ, ನಿಮ್ಮ ಕೋಲ್ಕತ್ತಾ ಅಂದಾಗ ನಿಮ್ಗೆ ಅಭಿಮಾನ ಇರಲ್ವಾ? ಕನ್ನಡದವ್ರಿಗೆ ಕನ್ನಡ ನಾಡಿನ ಬಗ್ಗೆ ಅಭಿಮಾನ ಇರಬಾರ್ದ? ಅದ್ಯಾವ ರೀತಿ ಅಪರಾಧ? ನೀವು ಅವ್ರನ್ನ ಕನ್ನಡದಲ್ಲಿ ಮಾತಾಡಿಸ್ದೆ ಹಿಂದಿಲಿ ಮಾತಾಡ್ಸಿದಾಗ ಅವ್ರು ಹೇಳ್ತಾರೆ, ಇಲ್ಲ ನನಗ್ ಬರಲ್ಲ, ನಾನ್ ಕಲ್ತ್ಕೋತೀನಿ, ಇವತ್ತು ಇದ್ರಲ್ಲಿ ಮಾತಾಡಿ ಅಂತ ನೀವು ಸೌಹಾರ್ದವಾಗಿ ಹೇಳ್ಬೋದಿತ್ತಲ್ಲ.
ಈ ವಾತಾವರಣ ನಮ್ಮ ಪೊಲೀಸರು ಸುಧಾರಣೆ ಆಗೋವರೆಗೂ ಈ ಉತ್ತರ ಭಾರತೀಯರು ಸುಧಾರಣೆ ಆಗಲ್ಲ. ಪೊಲೀಸರಿಗೆ ನಮ್ಮ ಭಾಷಿಕರನ್ನ ಸರಿಯಾಗಿ ನಡ್ಸ್ಕೊಳ್ಳೋದನ್ನ ಒಂದು ಟ್ರೈನಿಂಗ್ ಸರ್ಕಾರ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಸರ್ಕಾರದೇ ಕೆಲಸ ಮತ್ತೆ ಭಾಷೆ ಉಳಿಸೋದು, ಇಲ್ಲಿನ ಜನರ ಗೌರವ ಘನತೆಯನ್ನ ಕಾಪಾಡೋದು ಸರ್ಕಾರದೇ ಕೆಲಸ. ಈಗಾಗ್ಲೇ 5 ವರ್ಷದ ಹೆಣ್ಣು ಮಗು ಒಂದು ಈ ಉತ್ತರ ಭಾರತೀಯನೊಬ್ಬನ ಕಾಮುಕ ಚೇಷ್ಟೆಗೆ ಬಲಿಯಾಗಿ ಕೊಲೆ ಆಯ್ತು. ಈ ಅವನ್ನ ಶೂಟ್ ಔಟ್ ಮಾಡಿದ್ರಲ್ಲ, ಇವರೆಲ್ಲ ಬುದ್ಧಿ ಕಲಿತಾರೆ, ಇನ್ಯಾರು ಹಿಂಗ್ ಹಾಡಲ್ಲ ಅಂತ ಅನ್ಕೊಂಡಿದ್ರು ಜನ. ಆದ್ರೆ ಇವರು ಇಡೀ ಕರ್ನಾಟಕದ ಜನರನ್ನ ಗೌರವವನ್ನ ಮಾನ ಮರ್ಯಾದೆಯನ್ನ ಹರಾಜಾಕಕ್ಕೆ ಅಂತಾನೆ ಇಲ್ಲಿ ಬಂದ್ ಸೇರ್ಕೊಂಡಿದ್ದಾರೆ ಅನ್ಸುತ್ತೆ. ಕನ್ನಡಿಗರು ಅಷ್ಟು ಸೌಹಾರ್ದವಾಗಿ ಇವ್ರಿಗೆ ಯಾರಾದ್ರೂ ಇವರ ರಾಜ್ಯಗಳಲ್ಲಿ ಹೆಂಗೆ ಲೂಟ್ ಮಾಡ್ತಾರೆ, ಯಾರಾದ್ರೂ ಕಾಶಿಗೆ ಹೋಗಿರ್ಬೇಕು, ಕಾಶಿಲಿ ಹೋದ್ರೆ ಗೊತ್ತಾಗುತ್ತೆ ಲೂಟ್ ಹೆಂಗ್ ಮಾಡ್ತಾರೆ ಇವರೆಲ್ಲ ಹೊರ ರಾಜ್ಯದವ್ರು ಹೋದ್ರೆ ಅಂತ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಆದ್ರಿಂದ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ಹೇಳಿ ಗಡಿನಾಡ ಅಧ್ಯಕ್ಷರಾಗಿದ್ದ ಮುಖ್ಯಮಂತ್ರಿಗಳು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರಿಗೆ ಇವತ್ತೊಂದು ಸುವರ್ಣ ಅವಕಾಶ. ಈ ಕನ್ನಡ ನಾಡಿನ ಜನತೆಯ ಗೌರವ, ಘನತೆ, ಗೌರವವನ್ನ ಕಾಪಾಡಬೇಕು. ಜೊತೆಗೆ ಈ ಉತ್ತರ ಭಾರತೀಯರ ದಾಳಿಯಿಂದ, ಈ ಉತ್ತರ ಭಾರತೀಯ ಅಮಾನವೀಯ ದಾಳಿಯಿಂದ ನಮ್ಮ ಮಕ್ಕಳನ್ನ, ಮಹಿಳೆಯರನ್ನ ಕಾಪಾಡ್ಬೇಕು. ಅವರು ಇಲ್ಲಿ ಎಲ್ಲ ಕ್ರೈಮ್ ಮಾಡೋದು ಅವರೇ ಹೆಚ್ಚು. ಆದ್ರೆ ನ್ಯಾಷನಲ್ ಟಿವಿಲಿ ಹೇಳ್ತಾ ಇರ್ತಾರೆ, ನ್ಯಾಷನಲ್ ಟಿವಿಗಳಲ್ಲಿ ಹೇಳ್ತಾ ಇರ್ತಾರೆ, ಎಲ್ಲ ಬೆಂಗಳೂರಿನಲ್ಲಿ ಬೆಂಗಳೂರಿಯನ್ಸ್ ಅಂತ ಹೇಳ್ತಾರೆ, ಕ್ರೈಮ್ ಮಾಡೋದು ಬೆಂಗಳೂರಿಗರು ಅಂತ ಹೇಳ್ತಾರೆ. ಇಲ್ಲಿ ಬೆಂಗಳೂರಲ್ಲಿ ಸ್ಥಳೀಯವಾಗಿ ನೆಲೆಸಿರುವಂತಹವ್ರು ಯಾರು ಈ ಕ್ರೈಮ್ಗೆ ಹೋಗಲ್ಲ, ಅವ್ರ ತರ ತುಂಡುಡಿಗೆ ಉಡಲ್ಲ ಯಾರು. ಆ ರೀತಿ ಒಂದು ಸೆಕ್ಸಿಯೆಸ್ಟ್ ಡ್ರೆಸ್ಗಳನ್ನ ಹಾಕೊಳ್ಳಲ್ಲ. ಆದ್ರೆ ಅವರು ಆ ರೀತಿ ಡ್ರೆಸ್ ಅನ್ನ ಹಾಕೊಂಡು ಅಲ್ಲಿ ಪಬ್ಬು ಬಾರು ಎಲ್ಲ ಹೋಗಿರ್ತಾರೆ. ಮತ್ತೆ ಅವ್ರ ಜೊತೆ ಹೋಗಿದ್ದ ಹುಡುಗನೇ ಅವ್ರನ್ನ ಕೆಣಕ್ತಾನೆ, ಏನೋ ಮಾಡಿರ್ತಾನೆ. ಕೊನೆಗೆ ಬೆಂಗಳೂರಿಗೆ ಕೆಟ್ಟ ಹೆಸರು ತರ್ತಾರೆ. ಯಾರೋ ಬಿಹಾರಿಗಳು ಬಂದು ಇಲ್ಲಿ ರೇಪ್ ಆಗ್ತಾರೆ, ಮತ್ತೆ ಬೆಂಗಳೂರು ಅವ್ರ ಜೊತೆ ಆಯ್ತು ಅಂತ ಹೇಳ್ತಾರೆ. ಬೆಂಗಳೂರ್ ಅಂದ್ರೆ ಎಲ್ಲಾ ಜನರು ಬರ್ತಾರೆ ಹೋಗ್ತಾರೆ, ಅವ್ರು ಯಾರು ಇಲ್ಲಿ ಶಾಶ್ವತವಾಗಿರಲ್ಲ. ಒಂದಷ್ಟು ದಿವಸ ಶಿಕ್ಷಣಕ್ಕೋಸ್ಕರ ಇರ್ತಾರೆ, ಕೆಲಸ ಸಿಕ್ಕಿದ್ರೆ ಇಲ್ಲಿ ನಿಲ್ಲಿಸ್ತಾರೆ. ಆದ್ರೆ ಬೆಂಗಳೂರಿಗೆ ಉತ್ತರ ಭಾರತೀಯರು ಬರೋಂತ ಮಾಡುವಂತ ಕ್ರೈಮ್ ಚಾಳಿಗಳಿಗೆ ಬೆಂಗಳೂರಿಗರು ಅಂತ ಹೇಳಿ ಕೆಟ್ಟ ಹೆಸರನ್ನ ನ್ಯಾಷನಲ್ ಚಾನೆಲ್ ಕೊಡ್ತಾರೆ. ಇದು ಒಂದು ಪ್ರಾಪಗಂಡ, ಇದು ಒಂದು ಪ್ರಾಪಗಂಡ, ಬೆಂಗಳೂರನ್ನ ಕಂಟ್ರೋಲ್ ತೆಗೆದುಕೊಳ್ಳುವಂತ ಪ್ರಾಪಗಂಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಎಲ್ಲ ಪ್ರಾಪಗಂಡ ಇಂದನೂ ಬೆಂಗಳೂರು ಬಚಾವಾಗುತ್ತೆ. ಕೊನೆಗೆ ಬೆಂಗಳೂರನ್ನ ನೀವು ಕೆಡ್ಸೋಕ್ಕಾಗಲ್ಲ, ಯಾಕಂದ್ರೆ ಅದಕ್ಕೆ ಅದರದೇ ಆದ ಒಂದು ಬೇರಿದೆ, ಆ ಬೇರನ್ನ ಅಲ್ಲಾಡ್ಸಕ್ಕಾಗಲ್ಲ. ನೀವು ಬೇರಿಲ್ದಿರೋ ಜನ ಬಂದು ಬೇರ್ ಬಿಟ್ಟಿರೋ ಬೆಂಗಳೂರನ್ನ ಅಲ್ಲಾಡ್ಸಕ್ಕಾಗಲ್ಲ. ನಿಮ್ಮ ಬೇರು ಇಲ್ಲಿನ ಬೇರ್ ಜೊತೆ ಇಳಿಸಿ ನೀವು ಗಟ್ಟಿಯಾಗಿ.
ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ಸ್ಟೋರಿಗಳನ್ನ ಹೇಳ್ತಿರ್ತೀವಿ. ಅಲ್ಲಿಯವರು ಸಿಯಾನನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.